ಬಿಲ್ಲ ರಂಗ ಬಾಷಾ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾನು ದೇವತೆಗಳಿಗೆ ಲಿಂಕ್ ಇಟ್ಟಿದ್ದಾರ ಅನೂಪ್ ಭಂಡಾರಿ. ಕಾನ್ಸೆಪ್ಟ್ ಟೀಸರ್ ನೋಡ್ತಿದ್ರೆ ತುಂಬಾ ವಿಶೇಷತೆಗಳಿವೆ. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. Kichcha Sudeep ಅವರ ಬರ್ತ್ಡೇ ಅಂಗವಾಗಿ ಅನೂಪ್ ಭಂಡಾರಿ ಒಂದು ಬಿಗ್ಗೆಸ್ಟ್ ಗಿಫ್ಟ್ ನೀಡಿದ್ದಾರೆ. BRB title logo ಜೊತೆಗೆ ಬಿಲ್ಲ ರಂಗ ಬಾಷಾ ಕಾನ್ಸೆಪ್ಟ್ನ 3 ಡಿಫ್ರೆಂಟ್ ವೇರಿಯೇಷನ್ನಲ್ಲಿ ತೋರಿಸಿದ್ದಾರೆ. ಒಂದು ಕೋಲ್ಡೆಸ್ಟ್ ಬ್ಯಾಟಲ್, ಡಿಸ್ಟ್ರಾಯ್ ಆಗಿರುವ ಲಿಬರ್ಟಿ ಪ್ರತಿಮೆ. ಈ ಕಾನ್ಸೆಪ್ಟ್ನಲ್ಲಿ ಬ್ರಹ್ಮ ಕಮಲದ ಹೂವು ಸುಟ್ಟು ಹೋಗ್ತಿರುವ ದೃಶ್ಯ. ಸೆಕೆಂಡ್ ಒನ್ ಕಾಡು, ನದಿ ಹಾಗೆ ಇಂಪಾರ್ಟೆಂಟ್ ಆಗಿ ಐಫೆಲ್ ಟವರ್ನ ತೋರಿಸಿದ್ದಾರೆ. ಜೊತೆಗೆ ವಿಷ್ಣುವಿನ ಚಕ್ರ ನೆಲಕ್ಕೆ ಉರುಳಿದ ರೀತಿಯಲ್ಲಿ ನೋಡ್ಬೋದು. ಅದೇ ರೀತಿ ಮತ್ತೊಂದರಲ್ಲಿ ಡೆಸರ್ಟ್ ಭೂಮಿ, ಆ ಏರಿಯಾದಲ್ಲಿ ತಾಜ್ ಮಹಲ್, ಜೊತೆಗೆ ಈಶ್ವರನ ತ್ರಿಶೂಲ. ಅಷ್ಟೇ ಅಲ್ಲ, ಯುದ್ಧ ನಡೀತಿರುವ ದೃಶ್ಯ ಕೂಡ ನೋಡ್ಬೋದು. ಒಟ್ಟಿನಲ್ಲಿ ಪಂಚಭೂತಗಳನ್ನು ಬಿಂಬಿಸುತ್ತಿದೆ ಅನೂಪ್ ಭಂಡಾರಿ ಅವರ BRB concept teaser. ಈ ಒಂದು ಕಾನ್ಸೆಪ್ಟ್ಗೆ ಸಖತ್ ಪವರ್ಫುಲ್ ಆಗಿ BGM ಕೊಟ್ಟಿದ್ದಾರೆ ಅಜನೀಶ್ ಲೋಕನಾಥ್. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಮ್ಯೂಸಿಕ್ ಮಾತ್ರ ಬೇರೆ ಲೆವೆಲ್ನಲ್ಲಿ ಇರುತ್ತಂತಲೇ ಹೇಳ್ಬೋದು. ಯಾಕಂತಂದರೆ ವಿಕ್ರಾಂತ್ ರೋಣ ಮ್ಯೂಸಿಕಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಸಿನಿಮಾ. ಈ ಕತೆ ಬಂದು 2209 ADನಲ್ಲಿ ನಡೆಯುವಂಥದ್ದು. ಅಂದರೆ ಇಂದಿನ ಕಾಲಕ್ಕೆ ಲೆಕ್ಕ ಹಾಕಿದರೆ 185 ವರ್ಷಗಳ ಮುಂದಿನ ಕಾಲಘಟ್ಟದಲ್ಲಿ ನಡೆಯುವಂತಹ ಕತೆ. ಹಾಗಾಗಿ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಈ ಒಂದು ಸಿನಿಮಾ ಮೇಲೆ. ಎಸ್, ಇದಿಷ್ಟು ನನಗೆ ಅನಿಸಿರೋ ವಿಚಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.